ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? I hope all of you good. ಇದು ಬಂದು ಮಂಗಳವಾರದ್ದು ಫುಲ್ ಡೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಈಗ ಎದ್ದಾಗ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಸೊ ದೇವ್ರ ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎಕ್ಸಾಕ್ಟಾಗಿ ಈಗ ಫೋರ್ ಫಾರ್ಟಿ ತ್ರೀ ಆಗಿದೆ. ಸೊ ದೇವರ ನೈವೇದ್ಯ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ಮಾಡ್ಕೋತೀನಿ. ಬಟ್ ಇವಾಗ ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಮೊದಲು ಹೆಸರು ಬೇಳೆನ ಹುರ್ಕೋತಾ ಇದ್ದೀನಿ. ಸ್ವೀಟ್ ಪೊಂಗಲ್ ಎಲ್ಲ ಮಾಡುವಾಗ ನನ್ನ ಮಕ್ಳಿಗಂತೂ ಇಬ್ರಿಗೂ ತುಂಬಾ ಇಷ್ಟ ಸ್ವೀಟ್ ಪೊಂಗಲ್ ಅಂದರೆ. ಅದ್ರಲ್ಲಿ ನನ್ನ ಮಗನಿಗಂತೂ ಜಾಸ್ತಿನೇ ಇಷ್ಟ. ಅವನೇನಾದರೂ ಬಾಕ್ಸ್ಗಳು ತೊಗೊಂಡು ಹೋಗುವಾಗ ಸ್ನ್ಯಾಕ್ಸ್ ಬಾಕ್ಸಿಗೂ ಇದನ್ನೇ ಹಾಕ್ಬೇಕಿತ್ತು, ಲಂಚ್ ಬಾಕ್ಸಿಗೂ ಇದನ್ನೇ ಕೇಳೋನು. ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗ್ಬೇಕಾದ್ರೆ ಮಾತ್ರ ಖಾರ ಪೊಂಗಲ್ ಕೇಳೋನು. ಬಂದು ಸಹ ಸ್ವೀಟ್ ಪೊಂಗಲ್ ಅಂತಲೇ ಹೇಳೋನು. ನನ್ನ ಇದನ್ನು ಮಾಡಬೇಕಾದ್ರೆ ಇಬ್ಬರನ್ನೂ ಜಾಸ್ತಿ ನೆನೆಸ್ಕೋತಾ ಇದೆ, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ. ಅವರಂತೂ ಊರಿಗೆ ಹೋಗಿರೋದಕ್ಕಂತೂ ಸಖತ್ ಬೇಜಾರಾಗ್ಬಿಟ್ಟಿದೆ ಮನೆಯಲ್ಲಿ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಜಾಸ್ತಿನೇ ಇಟ್ಕೋತಾ ಇದ್ದೀನಿ. ದೋಸೆ ಹಿಟ್ಟು ಬೇರೆ ಇದೆ, ದೋಸೆನೂ ಮಾಡ್ಕೋತೀನಿ ಜೊತೆಗೆ. ಹಾಗೆ ಈಗ ದ್ರಾಕ್ಷಿನೆಲ್ಲ ಹುರ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದ್ರಾಕ್ಷಿನ ಹುರ್ಕೋತಾ ಇದ್ದೀನಿ. ಹಾಗೆ ಈಗ ದೇವ್ರ ಮನೆಯೂ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಇಟ್ಕೋತಾ ಇದ್ದೀನಿ. ಹಾಗೆ ಪ್ರಸ ದೇವ್ರ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ಕೋತಾನೆ ನಾನು ದೇವ್ರ ಮನೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇನ್ನು ಟೈಮ್ ಇದೆಯಲ್ಲ, ಫೈವ್ ತರ್ಟಿ ಒಳಗಡೆ ನಾನು ದೇವ್ರ ಮನೆಯೂ ರೆಡಿ ಮಾಡ್ಕೋಬೋದು, ನೈವೇದ್ಯನೂ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಸ್ವಲ್ಪ ಲೇಟ್ ಆಯಿತು ಅಂದರೆ ನಾನೇನು ನೈವೇದ್ಯ ಎಲ್ಲ ಮಾಡ್ಕೊಳ್ಳಲ್ಲ, ಪೂಜೆ ಒಂದು ಮಾಡಿಬಿಡ್ತೀನಿ ಫಸ್ಟು. ಆಮೇಲೆ ನೈವೇದ್ಯ ಎಲ್ಲ ಮಾಡಿ ಇನ್ನೊಂದು ಸಾರಿ ಹಸ್ಬೆಂಡ್ ಪೂಜೆ ಮಾಡ್ತಾರಲ್ಲ, ಆವಾಗ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೋತೀನಿ. ಇವಾಗ ಇನ್ನೂ ಟೈಮ್ ಇದೆಯಲ್ಲ, ಸೊ ನೈವೇದ್ಯ ಫೈವ್ ತರ್ಟಿ ಒಳಗಡೆ ರೆಡಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ದೇವ್ರ ಮನೆನೇ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಫೈವ್ ತರ್ಟಿ ಒಳಗಡೆ ಇದೆಲ್ಲ ಮುಗೀತು. ಸೊ ಈಗ ದೇವ್ರ ಮನೇಲಿ ಮೊದಲು ದೀಪ ಹಚ್ತೀನಿ ಅಷ್ಟೇ. ಫಸ್ಟು ಹೋಗಿ ಹೊಸ್ಲು ಪೂಜೆ ಎಲ್ಲ ಮಾಡಿ ಸೂರ್ಯನ ಪೂಜೆ ಮಾಡಿ ನಾನು ಬರೋದೊಳಗಡೆ. ಸೊ ನೋಡಿ, ಆಲ್ಮೋಸ್ಟ್ ನಮ್ಮದೇನಾದರೆ ಫೈವ್ ಮಿನಿಟ್ಸ್ ಸ್ವಲ್ಪ ಫೈವ್ ಮಿನಿಟ್ಸ್ ಟೈಮ್ ಫಾಸ್ಟ್ ಇದೆ. ಕರೆಕ್ಟಾಗಿ five thirty five five forty ಆಗಿದೆ ಅಷ್ಟೇ. ಸೊ ಅಷ್ಟರೊಳಗಡೆ ನಾನು ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದಿದ್ದೀನಿ. ಈಗ ಪೂಜೆ ದೇವ್ರ ಮನೆಯೆಲ್ಲ ಪೂಜೆ ಮಾಡೋ ಅಷ್ಟರಲ್ಲಿ ಒಂದು ಸಿಕ್ಸ್ ಆಗುತ್ತೆ. ಸಿಕ್ಸ್ ಅಷ್ಟರಲ್ಲಿ ಪೂಜೆ ಮಾಡಿದ್ರೆ ಒಂಥರ ನನಗೂ ಖುಷಿ ಆಗಿಬಿಡುತ್ತೆ. ಸ್ವಲ್ಪ ಲೇಟ್ ಆದರೂ ಒಂಥರ ನನಗೆ ಬೇಜಾರು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಸಿಕ್ಸ್ ಒಳಗಡೆ ಎಲ್ಲ ಪೂಜೆ ಮುಗಿಸೋಣ. ನಾನು ಫಸ್ಟು ಪೂಜೆ ಮಾಡುವಾಗ ದೇವ್ರ ನೈವೇದ್ಯ ಅಂತ ಹೇಳ್ಬಿಟ್ಟು ಕಲ್ ಸಕ್ಕರೆ ಬಂದು ನಾನು ಗಣೇಶನಿಗೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಫಸ್ಟು ಗಣೇಶನ ಪೂಜೆ ಆದಮೇಲೆ ಮನೆ ದೇವ್ರಿಗೆ ಪೂಜೆ ಮಾಡ್ತೀನಿ. ಕಲ್ ಸಕ್ಕರೆ ಬಂದು ನಾನು ಗಣೇಶನಿಗೆ ಮತ್ತು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಕಲ್ ಸಕ್ಕರೆ ಎತ್ತಿಡ್ತೀನಿ. ಅದು ಸಪ್ರೇಟಾಗಿ ದೇವ್ರಿಗೆ ಅಂತಲೇ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ.
ಪ್ರಾಜ್ಞಾಯ ನಮಃ ಸಿಂಹಗಿರಿ ಮೇ ಸಿಂಹ ಸರ್ವಾತೀತಾಯ ಅಹೋಬಿಲೇಶ.
ಈಗ ಪೂಜೆ ಎಲ್ಲ ಮುಗೀತು. ಸೊ ಕಿಚನಿಗೆ ಬಂದು ನಾನು ಫಸ್ಟು ರಾಗಿ ಮಾಲ್ಟ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಸೂಪ್ ಮಾಡೋಣ, ರಾಗಿ ಮಾಲ್ಟ್ ಸೂಪೆ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟಾಗಿ ಕಾರ್ನ ಬೇಯಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಕಾರ್ನ್ ಬೇಯೋದಕ್ಕೆ ಇಡೋಣ ಅಂತ ಹೇಳಿ ಸುಲ್ಕೋತಾ ಇದ್ದೀನಿ. ಸೊ ಎವ್ರಿ ಮಾರ್ನಿಂಗ್ ರಾಗಿ ಮಾಲ್ಟ್ ರೆಡಿ ಮಾಡ್ತೀನಲ್ಲ, ಸೊ ಹಾಗೆ ನನ್ನ ಹಸ್ಬೆಂಡ್ಗೆ ಹೆಂಗೆ ಅಂದರೆ ಅವ್ರಿಗೆ ರಾಗಿ ಮಾಲ್ಟ್ಗೆ ಸ್ವಲ್ಪ ಮಜ್ಜಿಗೆ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಕುಡಿಯೋದು ತುಂಬಾ ಇಷ್ಟ ಅವರಿಗೆ. ಇವತ್ತು ನೋಡೋಣ ಅಂತ ಹೇಳ್ಬಿಟ್ಟು ರಾಗಿ ಮಾಲ್ಟ್ ಸೂಪ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನೋಡೋಣ ಅವ್ರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗೋದಿಲ್ವೋ. ಇಷ್ಟ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ನೆಕ್ಸ್ಟ್ ಸರಿಯಿಂದ ಬರೀ ಮಜ್ಜಿಗೆ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿಕೊಡ್ತೀನಿ. ಇಷ್ಟ ಆದರೆ ಇದನ್ನು ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಹಾಗೆ ನಾನು ಫಸ್ಟ್ ರಾಗಿ ಮಾಲ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಸೂಪ್ನ ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೀರಿಯಸ್ಲಿ ಸೂಪ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಟ್ರೈ ಮಾಡಿ ನೋಡಿ. ಹಾಗೆ ಈಗ ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಖಾರ ಪೊಂಗಲ್ ಕೂಡ ರೆಡಿ ಆಗುತ್ತೆ. ಆ ರೈಸ್ ಕೂಡ ರೆಡಿ ಆಗಿದೆಯಲ್ಲ, ಹೇಗಿದ್ರು ಸ್ವಲ್ಪ ಒಗ್ಗರಣೆ ಮಿಕ್ಸ್ ಮಾಡಿಬಿಟ್ರೆ ಖಾರ ಪೊಂಗಲ್ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟರೆ ಅದು ರೆಡಿ ಆಗುತ್ತೆ. ಸೊ ವಾಟರ್ ಮೆಲನ್ ಜ್ಯೂಸ್ ಮಾಡ್ಕೊಬಿಡೋಣ ಅಂತ ಜ್ಯೂಸ್ಗೂ ರೆಡಿ ಮಾಡ್ಕೊಂಡೆ ಪೊಂಗಲ್ಗೆ. ಮತ್ತು ಇವಾಗ ದೋಸೆ ಕೂಡ ಮಾಡ್ಕೋಬೇಕು, ಅದಕ್ಕೆ ಚಟ್ನಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೇನು ಹಸ್ಬೆಂಡು ಫ್ರೆಶ್ ಅಪ್ ಆಗಿ ಅವರು ಬರ್ತಾ ಇದ್ದಾರೆ. ಸೊ ದೋಸೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆ ರೆಡಿ ಮಾಡ್ಕೊಂಡು ಈ ರೀತಿ ನನ್ನ ಬ್ರೇಕ್ಫಾಸ್ಟ್ ಇರುತ್ತೆ. ಯಾಕಂದರೆ ಒಂಥರ ಟಿಫನ್ ಅಂತೂ ನಾನು ಮಾಡಲ್ಲ. ಸೊ ಯಾಕಂದರೆ ಬಾಕ್ಸಿಗೂ ಬೇಕು ಅವರಿಗೆ. ಸೊ ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂಥರ ಮಾಡ್ತಾರೆ, ಲಂಚ್ ಟೈಮ್ ಒಂಥರ ಮಾಡ್ತಾರೆ. ಒಂದೊಂದು ಸರಿ ಎಮರ್ಜೆನ್ಸಿ ನನಗೂ ಟೈಮ್ ಆಗೋದಿಲ್ಲ ಅಂದರೆ ಒಂದೇ ಥರ ತಿನ್ಕೊಂಡು ಹೋಗ್ತಾರೆ. ಬಟ್ ಒಂದೊಂದು ಟೈಮಲ್ಲಿ ಸಪ್ರೇಟ್ ಮಾಡ್ತೀನಿ, ಲಂಚ್ಗೆ ಸಪ್ರೇಟ್ ಮಾಡ್ತೀನಿ, ಬ್ರೇಕ್ಫಾಸ್ಟಿಗೆ ಸಪ್ರೇಟ್ ಮಾಡ್ತೀನಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಈ ರೀತಿ ಇತ್ತು. ಸೊ ಹಾಗೆ ಎಲ್ಲ ಕೆಲಸನೂ ಮುಗೀತು. ಹಸ್ಬೆಂಡ್ ಕೂಡ ಇವತ್ತು ಇನ್ಸ್ಪೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಹೋದರು, ಏಯ್ಟ್ಗೆಲ್ಲ ಅವರು ಮನೆಗೆ ಬಿಟ್ಟರು. ಸೊ ನಾನು ಓಕೆ ದೇವಸ್ಥಾನಕ್ಕೆ ಹೋಗೋಣ ಇವತ್ತು ಪೌರ್ಣಮಿ ಅಲ್ವಾ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಅಷ್ಟರಲ್ಲಿ ನಮ್ಮದು ಎ ಸಿ ಒಳಗಡೆ ರೂಮಲ್ಲೆಲ್ಲ ಫಿಟ್ ಮಾಡಿಸಿದ್ವಿ, ಬಟ್ ಔಟ್ಡೋರ್ ಯೂನಿಟ್ ಇನ್ನೂ ಫಿಟ್ ಮಾಡಿರಲಿಲ್ಲ. ಸೊ ಅವ್ರು ಕಾಲ್ ಮಾಡಿ ಒಂದು ನೈನ್ ತರ್ಟಿ ಒಳಗಡೆ ಬರ್ತೀವಿ ಅಂದರು. ಓಕೆ ಈಗಂತೂ ಹೊರಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ಸೊ ಅವರೆಲ್ಲ ಬಂದು ಫಿಟ್ ಮಾಡೋದ್ಮೇಲೆ ಒಂದು ಟ್ವೆಲ್ ತರ್ಟಿ ಆಯಿತು. ಸೊ ಓಕೆ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಒಂದು ಫೋರ್ ತರ್ಟಿ ಹಂಗೆ ಮನೆ ಬಿಡೋಣ ಅಂತ ಹೇಳ್ಬಿಟ್ಟು ಸಂಜೆ ನಾನು ಹೊರಟೆ. ಆ ಮನೆಗೆಲ್ಲ ಪೂಜೆ ಮುಗಿಸ್ಬಿಟ್ಟು ಹೊರಟಿದ್ದು ಬಂದು ನಾನು ಗಂಗಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೊರಟೆ. ಸ್ವಲ್ಪ ಬೇಗನೆ ರೀಚ್ ಆಗಿದ್ದರಿಂದ ನಾನು ಫೈವ್ ತರ್ಟಿ ಒಳಗಡೆ ನಾನು ರೀಚ್ ಆದೆ. ಸ್ವಲ್ಪ ಜನನೂ ಕಮ್ಮಿ ಇದ್ದರು, ಬೇಗ ಹೋಗಿ ಪೂಜೆ ಎಲ್ಲ ಮುಗೀತು. ಹಾಗೆ ಹಾಗೆ ಪಕ್ಕದಲ್ಲೇ ಇರೋ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲು ನಮ್ಮನೆ ದೇವರು. ಸೊ ಲಕ್ಷ್ಮೀ ನರಸಿಂಹಸ್ವಾಮಿ ಅವ್ರ ದರ್ಶನನೂ ಮಾಡ್ಕೊಂಡು ಬರೋಣ ಅಂತ ಹೋಗ್ಬಿಟ್ಟು ಅವ್ರ ದರ್ಶನನೂ ಮಾಡಿಕೊಂಡು ಹಾಗೆ ಅಲ್ಲಿ ತೋತಾಪುರಿ ಮಾವಿನಕಾಯಿ ನನಗಂತೂ ತುಂಬಾ ಇಷ್ಟ. ಅದಂತೂ ನೋಡಿದ್ರೆ ನನಗೆ ನಮ್ಮ ಸ್ಕೂಲ್ ಏಜಿಂದ ಇದೇ ನೆನಪಾಗ್ಬಿಡುತ್ತೆ. ಸಂಜೆ ಆದರೂ ಆಯಿತು ಅಂದರೆ ಸ್ಕೂಲಿಂದ ಬಿಡಬೇಕಾದ್ರೆ ಈ ರೀತಿ ಮಾವಿನಕಾಯಿನ ತಿನ್ಕೊಂಡು ಬರೋದೇ ಒಂದು ಖುಷಿ. ಸೊ ಹಾಗೆ ಅದನ್ನು ತಗೊಂಡು ಸೀದಾ ಮನೆಗೆ ಬರೋ ಅಷ್ಟರಲ್ಲಿ ಸೆವೆನ್ ಆಗೋಯಿತು. ಹಸ್ಬೆಂಡ್ ಇನ್ನೇನು ಟೈಮ್ ಆಗೋಗ್ಬಿಟ್ಟಿದೆ, ನಾವಿಬ್ಬರೇ ಅಲ್ವಾ ಅಂತ ಹೇಳ್ಬಿಟ್ಟು ಹೋಟ್ಲಿಂದನೇ ಊಟ ತಂದು ಕೊಟ್ಟರು. ಸೊ ನನ್ನ ಡೇ ಅಂತೂ ಯಾವಾಗಲೂ ಖುಷಿಯಾಗಿ ಎಂಡ್ ಮಾಡೋದಕ್ಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Thank you.